ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನೀವು ಈವರೆಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇದು ಆಲಿಸುವೆಯ ಈ ಹೃದಯ ರಾಘವ ಸಂಚಿಕೆ 23. ರಾತ್ರಿ ಮಲಗುವಾಗ ಇನ್ಯಾವತ್ತೂ ಶ್ರೀಹಿತ್ ಬಗ್ಗೆ ಯೋಚಿಸಬಾರದು ಎಂದುಕೊಂಡು ನಿರ್ಧಾರ ಮಾಡಿದ್ದಳು. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನೆನಪಾಗಿದ್ದು ಅದೇ ಮುಖ. ರಾತ್ರಿ ಅವಳು ಮಾಡಿದ ನಿರ್ಧಾರ ತಲೆ ಕೆಳಗಾಗಿತ್ತು. ಇದೇನು ಶ್ರೀ, ನಿನ್ನೆ ನೀನು ನಿರ್ಧಾರ ಮಾಡಿದ್ದೇನು, ಈಗ ಮಾಡ್ತಾ ಇರೋದೇನು? ಏನಾಗಿದೆ ನಿಂಗೆ? ಯಾರ ಬಗ್ಗೆ ಯೋಚಿಸಬಾರ್ದು ಅಂದುಕೊಂಡೆಯೋ ಈಗ ಅವರ ಬಗ್ಗೆನೇ ಯೋಚನೆ ಮಾಡ್ತಿದೆಯಲ್ಲ, ನಿನ್ನನ್ನೇನು ಹೇಳಬೇಕು ಎಂದು ತನಗೆ ತಾನೇ ಹೇಳಿದವಳು ತಲೆ ಹಿಡಿದು ಕುಳಿತಳು. ಕೆಲವೊಮ್ಮೆ ಹಾಗೆಯೇ ಯಾರನ್ನು ಮರೆಯಬೇಕು ಅಂದುಕೊಳ್ಳುತ್ತೇವೋ ಅವರ ನೆನಪು ಹೆಚ್ಚಾಗಿ ಕಾಡುತ್ತದೆ ಎಂದುಕೊಂಡಳು. ತದನಂತರ ಎದ್ದು ಫ್ರೆಶ್ ಆಗಿ ಕೆಳಗೆ ಹೋದಳು. ಚಿನ್ನು, ದೋಸೆ ತಿನ್ನು ಪುಟ್ಟ ಎಂದು ಮೃದುಲಾರವರು ಅವಳಿಗೆ ತಟ್ಟೆಯಲ್ಲಿ ದೋಸೆ ಹಾಕಿಕೊಟ್ಟರು. ಸೇರಿದಷ್ಟು ದೋಸೆ ತಿಂದವಳು, ನಾನೇನು ಬರ್ತೇನಮ್ಮ ಎಂದು ಮೊದಲು ತನ್ನ ತಂದೆಯ ಕೋಣೆಗೆ ಹೋಗಿ ತದನಂತರ ಅವರಿಗೆ ಹೇಳಿ ಹೊರಟಳು. ಎಂದಿನಂತೆ ತನ್ನ ಕೆಲಸದಲ್ಲಿ ತೊಡಗಿದವಳು ಹೊಸ ರೀತಿಯಲ್ಲಿ ಕೇಕ್ ಮಾಡುವುದರ ಬಗ್ಗೆ ಯೋಚಿಸುತ್ತಿದ್ದಳು. ಶ್ರೀ, ಏನು ಯೋಚನೆ ಮಾಡ್ತಿದ್ಯಾ ಎಂದು ಪ್ರಶ್ನಿಸಿದ ಪ್ರೇಕ್ಷಾಳಿಗೆ, ಅಲ್ಲ ಕಣೆ, ಹೊಸ ರೀತಿಯ ಕೇಕ್ ಮಾಡಿದರೆ ಹೇಗೆ ಅಂತ ಯೋಚಿಸ್ತಿದ್ದೆ ಎಂದಳು. ಹೊಸ ರೀತಿಯಲ್ಲಿ ಅಂದರೆ ಯಾವ ಥರ ಎಂದು ಕುತೂಹಲದಿಂದ ಪ್ರಶ್ನಿಸಿದಳು ಪ್ರೇಕ್ಷಾ. ಅದು ಕ್ಯಾರೆಟ್ ಉಪಯೋಗಿಸಿ ಮಾಡೋಣ ಅಂತ. ವಾವ್ ಕಣೆ, ಸೂಪರ್, ಈ ಥರ ಐಡಿಯಾಸ್ ನಿನ್ನ ತಲೆಯಲ್ಲೇ ಹೊಳೆಯೋದು ಎಂದಳು. ಹಾಗಲ್ಲ ಪ್ರೇಕ್ಷಾ, ಅದೇನು ಗೊತ್ತಾ, ಕೇಕನ್ನು ಹೇಗೆ ಆರೋಗ್ಯಕರವಾಗಿ ತಯಾರಿಸಬಹುದು ಅಂತ ಯೋಚನೆ ಮಾಡ್ತಿದ್ದೆ. ಇತ್ತೀಚೆಗೆ ಜನರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಜಾಸ್ತಿ. ಎಷ್ಟೋ ಜನರಿಗೆ ಕೇಕ್ ತಿನ್ನಬೇಕು ಅಂತ ಆಸೆ ಇರುತ್ತೆ, ಆದರೆ ಹೆಲ್ತ್ ಪ್ರಾಬ್ಲಮ್ಸ್ನಿಂದ ತಿನ್ನೋಕ್ಕಾಗಲ್ಲ. ಅದಕ್ಕೆ ಹೇಗೆ ಎಲ್ಲರಿಗೂ ತಿನ್ನೋ ಹಾಗೆ ಹೆಲ್ತಿಯಾಗಿ ರುಚಿಯಾಗಿ ಮಾಡಬಹುದು ಅಂತ ಯೋಚನೆ ಮಾಡ್ತಿದ್ದೆ. ಆಗ ಈ ಕ್ಯಾರೆಟ್ನಿಂದ ಮಾಡಿದರೆ ಹೇಗೆ ಅಂತ ಅನಿಸ್ತು ಎಂದಳು ಶ್ರೇಯಾ. ನೀನು ಮಾಡು, ನನ್ನ ಸಪೋರ್ಟ್ ಇದ್ದೇ ಇದೆ ಎಂದು ಪ್ರೇಕ್ಷಾ ಬೆಂಬಲ ನೀಡಿದಳು. Thank you ಕಣೆ, ನಾಳೆ ಮನೆಯಲ್ಲಿ ಒಂದು ಸಾರಿ ಟ್ರೈ ಮಾಡಿ ನೋಡ್ತೇನೆ. ಹಾಗಾದರೆ ನಾನು ನಾಳೆ ನಿನ್ನ ಮನೆಗೆ ಬರ್ತೇನೆ, ಟೇಸ್ಟ್ ಮಾಡಲಿಕ್ಕೆ ರೆಡಿಯಾಗಿ ಬರ್ತೇನೆ ಎಂದು ಖುಷಿಯಿಂದ ನುಡಿದಳು ಪ್ರೇಕ್ಷಾ. ಸರಿ ಬಾ, ನೀನು ಟೇಸ್ಟ್ ಮಾಡಿ ಓಕೆ ಅಂದರೆ ನನಗೂ ಸಮಾಧಾನ ಎಂದಳು ಶ್ರೇಯಾ. ಅವಳ ಮಾತಿಗೆ ಚಂದದ ನಗೆ ಬೀರಿದಳು ಪ್ರೇಕ್ಷಾ. ಇದೇನು ಶ್ರೀ, ಪ್ರೇಕ್ಷಾಗೆ ಮಾತ್ರನಾ ಕೇಕ್ ಟೇಸ್ಟ್ ಮಾಡೋ ಅವಕಾಶ, ನಮಗಿಲ್ವಾ ಎಂದು ಕೇಳಿದರು ಸುನೀತಾರವರು. ನಿಮಗೆಲ್ಲರಿಗೂ ಅವಕಾಶ ಇದೆ, ನೀವೆಲ್ಲರೂ ಬನ್ನಿ ನಮ್ಮ ಮನೆಗೆ ಎಂದು ಅವರನ್ನು ಮನೆಗೆ ಆಹ್ವಾನಿಸಿದಳು ಶ್ರೇಯಾ. ನಾವು ಸುಮ್ಮನೆ ತಮಾಷೆಗೆ ಹೇಳಿದ್ದು ಶ್ರೀ, ಸಂಡೇ ಒಂದಿನ ಮನೆಯವರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೇವೆ, ನಿಮ್ಮನೆಗೆ ಇನ್ನೊಂದಿನ ಬರ್ತೇವೆ ಎಂದರು ಕಲಾರವರು. ಸರಿ ಅಕ್ಕ, ಪರವಾಗಿಲ್ಲ ಎಂದಳು ಶ್ರೇಯಾ. ಮರುದಿನ ಬೇಕ್ರಿ ರಜಾ ಇದ್ದುದರಿಂದ ಹೊಸ ಕೇಕ್ ಮಾಡುವ ಪ್ರಯೋಗದಲ್ಲಿ ತೊಡಗಿದ್ದಳು ಶ್ರೇಯಾ. ಅಕ್ಕ, ಈ ಕೇಕ್ಗೆ ಹೆಸರೇನಿಟ್ಟಿದ್ಯಾ ಎಂದು ಕೇಳಿದ ಶ್ರೇಯಸ್. ಹೆಲ್ತಿ ಕ್ಯಾರೆಟ್ ಕೇಕ್ ಎಂದು ಮುಗುಳ್ನಗೆ ಬೀರಿದಳು ಶ್ರೇಯಾ. ವಾವ್ ಅಕ್ಕ, ಹೆಸರಲ್ಲೇ ಹೆಲ್ತಿ ಅಂತ ಇಟ್ಟಿದ್ರಿಂದ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿರೋ ಕಸ್ಟಮರ್ಸ್ ಬೇಗ ಈ ಕೇಕ್ ಕಡೆ ಅಟ್ರ್ಯಾಕ್ಟ್ ಆಗ್ತಾರೆ ಎಂದಳು ಸ್ವರ.
ಅಕ್ಕ, ಇವಳು ಪೆದ್ದಿಯಾದರೂ ಇವಳು ಹೇಳಿದ್ದು ನಿಜ ಎಂದು ಶ್ರೇಯಸ್ ಹೇಳಿದಾಗ, ನಾವು ಅಂದರೆ ಸುಮ್ಮನೇನಾ ಎಂದು ಇಲ್ಲದ ಕಾಲರನ್ನು ಮೇಲೆತ್ತಿದಳು ಸ್ವರ. ಅವನ ಮಾತನ್ನು ಅರ್ಥ ಮಾಡಿಕೊಂಡಾಗ, ಯು ನನ್ನ ಪೆದ್ದಿ ಅಂತೀಯೇನೋ, ನೀನು ಕಣೋ ಪೆದ್ದ ಎಂದವಳು ತನ್ನ ಬಲಗೈ ತೋರಿಸಿ ಪೆದ್ದ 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 ಎಂದು ಅವಳದೇ ಶೈಲಿಯಲ್ಲಿ ಕುಣಿದಾಡಿದಳು. ಅವಳದೇ ರೀತಿಯಲ್ಲಿ ಅವನು ಪೆದ್ದಿ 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 ಎಂದು ಕುಣಿದಾಡಿದ. ತದನಂತರ ಸ್ವರ ಅವನಿಗೆ ಮಂಗ ಎಂದಾಗ ಅವನು ಪ್ರತಿಯಾಗಿ ಗೋರಿಲ್ಲ ಎಂದ. ಆಮೇಲೆ ಗೂಬೆ, ಕೋತಿ, ನರಿ ಹೀಗೆ ಪ್ರಪಂಚದಲ್ಲಿರುವ ಎಲ್ಲ ಜೀವಜಾಲಗಳ ಹೆಸರು ಬಂದು ಹೋದವು. ಅವರ ಮಾತಿನ ದಾಳಿಗೆ ಸೋತವಳು ತನ್ನ ಎರಡೂ ಕೈಯಿಂದ ಕಿವಿಗಳನ್ನು ಮುಚ್ಚಿ ಅಡುಗೆ ಕೋಣೆಯ ಬದಿಯಲ್ಲಿ ಕುಳಿತಳು ಶ್ರಿಯಾ. ಪ್ರೇಕ್ಷ ಬಂದು ಕರೆದಾಗಲೇ ಅವಳಿಗೆ ತನ್ನ ತಮ್ಮ ಹಾಗೂ ತಂಗಿಯ ಜಗಳ ಕೊನೆಯಾಗಿದೆ ಎಂದು ತಿಳಿದದ್ದು. ಶ್ರೀ, ಯಾಕಿಲ್ಲಿ ಕೂತಿದ್ಯಾ ಎಂದು ಕೇಳಿದ ಪ್ರೇಕ್ಷಾಳಿಗೆ, ಈ ಟಾಮ್ ಅಂಡ್ ಜೆರ್ರಿಯ ಕಿತ್ತಾಟದ ಮಧ್ಯೆ ನನ್ನ ಕಿವಿ ಉಳಿಲಿ ಅನ್ನೋ ಕಾರಣಕ್ಕೆ ಇಲ್ಲಿ ಕೂತೆ ಕಣೆ ಎಂದು ನಿಟ್ಟುಸಿರು ಬಿಟ್ಟಳು ಶ್ರಿಯಾ. ಕೇಕ್ ರೆಡಿ ಮಾಡಿದ್ಯಾ ಎಂದು ಕೇಳಿದಳು ಪ್ರೇಕ್ಷಾ. ಹಾಂ, ಅಲ್ಲಿದೆ ನೋಡು ಎಂದು ತೋರು ಬೆರಳು ತೋರಿಸಿ ನುಡಿದಳು. ಆದರೆ ಪ್ರೇಕ್ಷಾ ನೋಡಿದಾಗ ಅಲ್ಲಿ ಕೇಕ್ ಇರಲಿಲ್ಲ. ಶ್ರೀ, ಇಲ್ಲಿ ಕೇಕ್ ಇಲ್ವಲ್ಲ ಎಂದು ಪ್ರೇಕ್ಷಾ ಹೇಳಿದಾಗ, ನಾನು ಇಲ್ಲೇ ರೆಡಿ ಮಾಡಿಟ್ಟಿದ್ದೆ ಕಣೆ ಎಂದಳು ಶ್ರೇಯಾ. ಅಕ್ಕ ಬಾ, ಕೇಕ್ ಕಟ್ ಮಾಡುವ ಎಂದು ಶ್ರೇಯಸ್ ಕರೆದಾಗ, ಕೇಕ್ ಎಲ್ಲಿ ಎಂದು ಪ್ರಶ್ನಿಸಿದಳು ಶ್ರೇಯಾ. ಓ ಅದಾ, ನಾವಿಬ್ಬರೂ ಆಗಲೇ ಅದನ್ನು ಡೈನಿಂಗ್ ಟೇಬಲ್ನಲ್ಲೇ ಇಟ್ಟಾಯಿತು ಎಂದ ಮುಗ್ಧನಂತೆ. ಉಫ್ ಎಂದವಳು, ಬಾ ಪ್ರೇಕ್ಷಾ ಎಂದು ಅವಳ ಜೊತೆ ಡೈನಿಂಗ್ ಟೇಬಲ್ನತ್ತ ಹೆಜ್ಜೆ ಹಾಕಿದಳು. ಕೇಕ್ ಕಟ್ ಮಾಡಿದವಳು ಎಲ್ಲರಿಗೂ ಒಂದೊಂದು ತುಂಡು ನೀಡಿದಳು. ಎಲ್ಲರೂ ಆಸ್ವಾದಿಸುತ್ತಾ ತಿಂದರು. ಜಾಸ್ತಿ ಸಿಹಿ ಇಲ್ಲ, ಆದರೆ ತುಂಬ ರುಚಿಯಾಗಿದೆ ಎಂದರು ಮುರಳಿಯವರು. Thanks ಅಪ್ಪ ಎಂದವಳು ಚಂದದ ನಗೆ ಬೀರಿದಳು. ಹೌದು ಚಿನ್ನು, ತುಂಬ ಚೆನ್ನಾಗಿದೆ ಎಂದು ಹೊಗಳಿದರು ಮೃದುಲಾರವರು. ಅಕ್ಕ, it's yummy tasty ಎಂದು ಹೇಳಿದರು ಸ್ವರ ಮತ್ತು Shreyas. Shri, you are just amazing dear, ನೀನೇನು ಮಾಡಿದರೂ ಚೆನ್ನಾಗಿರುತ್ತೆ ಎಂದು ಬಾಯಿ ತುಂಬ ಹೊಗಳಿದ ಪ್ರೇಕ್ಷಾಗೆ, ನಮ್ಮ ಅಕ್ಕ ಏನೇ ಮಾಡಿದರೂ ಚೆನ್ನಾಗಿರುತ್ತಾ ಎಂದು ಪ್ರಶ್ನಿಸಿದ ಶ್ರೇಯಸ್. ಹಾಂ, ಚೆನ್ನಾಗಿರುತ್ತೆ, ಇನ್ಫ್ಯಾಕ್ಟ್ ಶ್ರೀ ಮಾಡೋ ಸ್ವೀಟ್ ಸ್ಯಾಂಪಲ್ ತಿಂದು ನೋಡಿ ಓಕೆ ಹೇಳೋದು ನಾನೇ ಎಂದಳು ಅಭಿಮಾನದಿಂದ. ಹೌದಾ, ಹಾಗಾದರೆ ನಮ್ಮಕ್ಕ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಹಾಗಲಕಾಯಿ ಚಟ್ನಿ ಮಾಡಿದರೆ ಅದನ್ನು ತಿಂತೀಯಾ ಎಂದು ಪ್ರಶ್ನಿಸಿದ. ವಾಟ್, ಹಾಗಲಕಾಯಿ ಚಟ್ನಿ, ಮೆಂತ್ಯ ಸೊಪ್ಪಿನ ಪಲ್ಯ, ಛೀ ತೂ, ಅವೆರಡೂ ನನಗೆ ಆಗಲ್ಲಪ್ಪ ಎಂದಳು. ಅವಳ ಮಾತಿಗೆ ಎಲ್ಲರೂ ನಕ್ಕರೆ, ಹೇ ಶ್ರೇಯು ಸುಮ್ಮನಿರೋ ಎಂದು ಪ್ರೀತಿಯಿಂದ ಗದರಿದಳು ಶ್ರೇಯಾ. ರಾತ್ರಿ ತನ್ನದೇ ಯೋಚನೆಯಲ್ಲಿ ಮುಳುಗಿದವಳ ಬಳಿ ಬಂದು ಕುಳಿತರು ಸ್ವರ ಮತ್ತು ಶ್ರೇಯಸ್. ಅಕ್ಕ, ಏನೋ ಗಂಭೀರವಾದ ಯೋಚನೆಯಲ್ಲಿದ್ಯಾ, ಏನು ವಿಷಯ ಎಂದು ಪ್ರಶ್ನಿಸಿದ. ಅಕ್ಕ, ನೀನು ಯಾವಾಗಲೂ ಹೀಗೆ ಸೈಂಟಿಸ್ಟ್ಗಳ ಥರ ಯಾಕೆ ಯೋಚಿಸ್ತಾ ಕೂತಿರ್ತೀಯ ಅಂತ ನನಗಂತೂ ಗೊತ್ತಾಗ್ತಿಲ್ಲ ಎಂದು ಹೇಳಿ ನಿಟ್ಟುಸಿರು ಬಿಟ್ಟಳು ಸ್ವರ. ಅದು ಮುಂದಿನ ತಿಂಗಳು ಅಪ್ಪನ ಬರ್ತ್ಡೇ, ಅವತ್ತು ಅಪ್ಪನಿಗೆ ಏನಾದರೂ ಸರ್ಪ್ರೈಸ್ ಗಿಫ್ಟ್ ಕೊಡಬೇಕು ಅಂತ ಯೋಚಿಸ್ತಿದ್ದೆ. ಅಜ್ಜಿ ತಾತ ಸಿಕ್ಕಿದ್ರೆ ಅವರನ್ನೇ ಅಪ್ಪನ ಮುಂದೆ ತಂದು ನಿಲ್ಲಿಸ್ಬೋದಿತ್ತು, ಅಪ್ಪ ತುಂಬ ಖುಷಿ ಪಡ್ತಿದ್ರು ಎಂದಳು.
ಹೌದಕ್ಕ, ಆದರೆ ನಾವು ಅವರ ಫೋಟೋ ಕೂಡ ನೋಡಿಲ್ಲ, ಮತ್ತು ಹೇಗೆ ಅವರು ಎಲ್ಲಿದ್ದಾರೆ ಅಂತ ಹುಡುಕೋದು ಎಂದು ಪ್ರಶ್ನಿಸಿದಳು ಸ್ವರ. ಅವತ್ತು ಅಪ್ಪನ ರೂಮಿನಲ್ಲಿದ್ದ ಆಲ್ಬಮ್ ಫುಲ್ ನೋಡಿ ಆಯಿತು, ಅದರಲ್ಲಿ ಯಾವ ಫೋಟೋ ಕೂಡ ಇರಲಿಲ್ಲ. ಇನ್ನೂ ಅವರು ಎಲ್ಲಿದ್ದಾರೆ, ಹೇಗಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಳು ಶ್ರಿಯಾ. ಅಕ್ಕ, ಚಾಣಕ್ಯ, ಸಾರಿ ಸಾರಿ, ರಾಜೀವ್ ಅಂಕಲ್ ಅವರು ಮತ್ತು ಅಪ್ಪ ಮೊದಲಿಂದಲೂ ಫ್ರೆಂಡ್ಸ್ ಅಲ್ವಾ, ಅವರನ್ನು ಕೇಳಿದರೆ ಹೇಗೆ ಎಂದು ಶ್ರೇಯಸ್ ಹೇಳಿದಾಗ, ಐಡಿಯಾ ಚೆನ್ನಾಗಿದೆ, ಆದರೆ ರಾಜೀವ್ ಅಂಕಲ್ಗೆ ಅವರ ಬಗ್ಗೆ ಗೊತ್ತಿಲ್ಲ ಅಂದರೆ ಎಂದು ಮರು ಪ್ರಶ್ನಿಸಿದಳು ಶ್ರಿಯಾ. ಕೇಳಿ ನೋಡೋಣ, ಅದರಲ್ಲಿ ತಪ್ಪೇನಿಲ್ವಲ್ಲ ಎಂದಳು ಸ್ವರ. ಹಾಂ, ನಾಳೆ ರಾಜೀವ್ ಅಂಕಲ್ನ ಮೀಟ್ ಮಾಡಿ ಕೇಳ್ತೇನೆ. ಸರಿ ಅಕ್ಕ, ಈಗ ಒಂದು ಸೆಲ್ಫಿ ಎಂದ ಸ್ವರ ಸುಂದರವಾದ ಸೆಲ್ಫಿಯನ್ನು ತನ್ನ ಮೊಬೈಲ್ ಕ್ಯಾಮರಾದಲ್ಲಿ ಕ್ಲಿಕ್ಕಿಸಿಕೊಂಡಳು. ಮುಂದುವರೆಯುವುದು.